ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ವೀಕ್ಷಕರೇ, ಈ ವರ್ಷದ ಕೊನೆಯಲ್ಲಿ ಬಿಹಾರಕ್ಕೆ ವಿಧಾನಸಭಾ ಚುನಾವಣೆ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಬಿಹಾರ ವಿಧಾನಸಭಾ ಚುನಾವಣೆಗೆ ಸಂಬಂಧಿಸಿದ ಒಂದು ಮೇಜರ್ ಆಗಿರುವಂತಹ ಸಮೀಕ್ಷೆ ಹೊರಬೀಳ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಅದರಲ್ಲೂ ಕೂಡ ಬಿಹಾರ ವಿಧಾನಸಭಾ ಚುನಾವಣೆ ಅಂತಕ್ಕಂಥ ತುಂಬ ಪ್ರಮುಖ ವಾಗಿರ್ತಕ್ಕಂಥದ್ದು. ಬಿ ಜೆ ಪಿ ಮತ್ತು ಜೆ ಡಿ ಯು ಮತ್ತು ಆರ್ ಜೆ ಡಿ ಮತ್ತು ಕಾಂಗ್ರೆಸ್ಗೆ ಅನ್ನುವಂಥದ್ದು ನಿರ್ಣಾಯಕ ಪಾತ್ರವನ್ನು ವಹಿಸಿದೆ ಒಂದು ಚುನಾವಣೆ ಅಂತಕ್ಕಂಥದ್ದು. ಅದರಲ್ಲೂ ಕೂಡ ನರೇಂದ್ರ Modi ಕೂಡ ಇದು ತುಂಬ ಅತಿ ದೊಡ್ಡ ಚುನಾವಣೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು ಅನ್ನುವಂಥದ್ದು. ಸ್ನೇಹಿತರೆ, ಬಿಹಾರ ವಿಧಾನಸಭಾ ಚುನಾವಣೆ ಒಂದು ಸಮೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಅಲ್ಲಿರ್ತಕ್ಕಂಥ ಬಿಹಾರದ ಮಹಿಳೆಯರು ಯಾರ ಪರವಾಗಿದ್ದಾರೆ, ಯುವಕರ ಒಲವು ಯಾರ ಕಡೆ ಇದೆ, ಅದರಲ್ಲೂ ಕೂಡ ಬಿಹಾರಕ್ಕೆ ಸಂಬಂಧಪಟ್ಟಾಗೆ ಫೇವ್ರೇಟ್ ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಯಾರು ಅನ್ನುವಂಥದ್ದು ಮತ್ತು ಸದ್ಯದ ಟ್ರೆಂಡ್ ಏನಿದೆ ಅನ್ನುವಂತಹದನ್ನ ತಿಳಿತಾ ಹೋಗೋಣ. ಸೊ ಯಾರೇನು ನಮ್ಮ LUCKY MEDIA KANNADA YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಕೊಡ್ತಾ ಇರ್ತಕ್ಕಂಥ ಇನ್ಫಾರ್ಮೇಷನ್ ನಮಗೆ ಇಷ್ಟ ಆಯಿತು ಅಂತಂದರೆ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ, ಅದ್ರ ಜೊತೆಗೆ ವೀಕ್ಷಕರೇ, ಬಿಹಾರ ವಿಧಾನಸಭಾ ಚುನಾವಣೆಯ ಒಂದು ಸಮೀಕ್ಷೆ ಹೊರಬೀಳ್ತಾ ಇದೆ. ಸೊ ಮೊಟ್ಟ ಮೊದಲನೇದಾಗಿ ನೋಡ್ತಾ ಹೋಗೋಣ ಸ್ನೇಹಿತರೆ, ಹದಿನೆಂಟರಿಂದ ಇಪ್ಪತ್ತೊಂಬತ್ತು ವರ್ಷದ ಯುವಕರ ಒಲವು ಯಾರ ಕಡೆ ಇದೆ ಅನ್ನುವಂಥದ್ದು. ಯಾವುದೇ ಒಂದು ದೇಶ ಮುನ್ನಡೆಯನ್ನು ಕಾಯ್ಕೊ ಮುನ್ನಡೆಯನ್ನು ಮುನ್ನಡೆ ಮುನ್ನಡೆಸಬೇಕು ಅಂತಂದರೆ ಯುವಕರ ಪಾತ್ರ ಅತಿ ದೊಡ್ಡ ಅತಿ ದೊಡ್ಡದಾಗಿ ಕಾಣುತ್ತೆ. ಅದರಲ್ಲೂ ಕೂಡ ಹದಿನೆಂಟರಿಂದ ಇಪ್ಪತ್ತೊಂಬತ್ತು ವರ್ಷದ ಯುವಕರ ಒಂದು ನಿರ್ಧಾರ ಅನ್ನುವಂಥದ್ದು ಒಂದು ದೇಶದ ಒಂದು ಭವಿಷ್ಯಕ್ಕೆ ತುಂಬ ಇಂಪಾರ್ಟೆಂಟ್ ಆಗ್ತದೆ ಅನ್ನುವಂಥದ್ದು. ದೇಶ ಆಗಿರ್ಬೋದು, ರಾಜ್ಯ ಆಗಿರ್ಬೋದು ಅನ್ನುವಂಥದ್ದು. ಅದರಲ್ಲೂ ಕೂಡ ಈ ಹದಿನೆಂಟರಿಂದ ಇಪ್ಪತ್ತೊಂಬತ್ತು ವರ್ಷದ ಯುವಕರ ಒಲವು ಬಿ ಜೆ ಪಿ ಅಂದರೆ ಎನ್ ಡಿ ಎ ಪರವಾಗಿದೆ ಅನ್ನುವಂಥದ್ದು ಸಮೀಕ್ಷೆಯಲ್ಲಿ ತಿಳಿದು ಬರ್ತಾ ಇದೆ. ಸೊ ಎನ್ ಡಿ ಎಲ್ಲಿ ಹದಿನೆಂಟರಿಂದ ಇಪ್ಪತ್ತೊಂಬತ್ತು ವರ್ಷದ ಯುವಕರ ಒಲವು ಎನ್ ಡಿ ಎ ಕಡೆ ನಲವತ್ನಾಲ್ಕು ಪಾಯಿಂಟ್ ಏಳು ಪರ್ಸೆಂಟ್ ಯುವಕರ ಒಲವು ಎನ್ ಡಿ ಎ ಕಡೆ ಇದ್ದರೆ, ಅದರಲ್ಲೂ ಕೂಡ ಅದ್ರ ಜೊತೆಗೆ ಮಹಾಗಠಬಂಧನ್ ಮಹಾಗಠಬಂಧನ್ ಅಂತಂದರೆ ಸೊ ಬಿಹಾರದಲ್ಲಿರ್ತಕ್ಕಂತಹ ಆರ್ ಜೆ ಡಿ ಪಕ್ಷ ಜೊತೆಗೆ I N S Indian National Congress ಜೊತೆಗೆ ಸಿ ಪಿ I M, ಈ ರೀತಿ ಸಣ್ಣ ಸಣ್ಣ ಪುಟ್ಟ ಪಕ್ಷಗಳು ಸೇರಿಕೊಂಡು ಮಹಾಗಠಬಂಧನನ್ನು ರಚಿಸ್ಕೊಳ್ಳ ರಚಿಸಿಕೊಳ್ಳಲಾಗಿದೆ. ಇದು ಎನ್ ಡಿ ಎ ಮೈತ್ರಿಕೂಟದ ಅಪೋಸಿಟ್ ಇರ್ತಕ್ಕಂತಹ ಮೈತ್ರಿಕೂಟ ಮಹಾಗಠಬಂಧನ್ ಅನ್ನುವಂಥದ್ದು. ಈ ಮಹಾಗಠಬಂಧನ್ ಮೈತ್ರಿಕೂಟಕ್ಕೆ ತರ್ಟಿ ಏಯ್ಟ್ ಪರ್ಸೆಂಟ್ ಅಂದರೆ ಮೂವತ್ತೆಂಟು ಶೇಕಡವಾರು ಮೂವತ್ತೆಂಟರಷ್ಟು ಹದಿನೆಂಟರಿಂದ ಇಪ್ಪತ್ತೊಂಬತ್ತು ವರ್ಷದ ಯುವಕರ ಒಂದು ಒಲವಿದೆ ಅನ್ನುವಂಥದ್ದನ್ನು ತಿಳಿಸ್ತಾ ಹೋಗ್ತಿದ್ರೆ ಈ ಮುಖಾಂತರ ನಮಗೆ ತಿಳಿತಾ ಹೋಗುತ್ತೆ ಹದಿನೆಂಟರಿಂದ ಇಪ್ಪತ್ತೊಂಬತ್ತು ವರ್ಷದ ಯುವಕರ ಒಲವಿರ್ತಕ್ಕಂಥದ್ದು ಸೊ ಮೇಜರಾಗಿ ಎನ್ ಡಿ ಎ ಪಕ್ಷಕ್ಕೆ ಅನ್ನುವಂಥದ್ದು ತಿಳಿತಾ ಹೋಗ್ತದೆ. ಇನ್ನು ವೀಕ್ಷಕರೇ, ಎರಡನೇ ಪ್ರಶ್ನೆ ನೋಡ್ತಾ ಹೋಗೋಣ. ಸೊ ಮಹಿಳೆಯರು, ಬಿಹಾರದಲ್ಲಿರ್ತಕ್ಕಂತಹ ಮಹಿಳೆಯರ ಒಲವು ಯಾರ ಕಡೆ ಇದೆ ಅನ್ನುವಂಥದ್ದು ಕೂಡ ತುಂಬ ಇಂಪಾರ್ಟೆಂಟ್ ಆಗ್ತಾ ಹೋಗ್ತದೆ. ಸೊ ಮಹಿಳೆಯರ ಒಲವಿರ್ತಕ್ಕಂಥದ್ದು ಸೊ ಶೇಕಡವಾರು ಸಿಕ್ಸ್ಟಿ ಪಾಯಿಂಟ್ ಫೋರ್ ಅಂದರೆ ಅರವತ್ತು ಪಾಯಿಂಟ್ ನಾಲ್ಕರಷ್ಟು ಶೇಕಡವಾರು ಮತಗಳು ಸೊ ನಿತೀಶ್ ಕುಮಾರ್ ಅವರ ಪರವಾಗಿದ್ದರೆ, ಪ್ರಸ್ತುತ ಮುಖ್ಯಮಂತ್ರಿ ಕೂಡ ಆಗಿರ್ತಕ್ಕಂಥ ನಿತೀಶ್ ಕುಮಾರ್ ಹದಿನೆಂಟು ಹದಿನೆಂಟು ವರ್ಷಗಳ ಕಾಲ ಅವರು ಮುಖ್ಯಮಂತ್ರಿ ಹುದ್ದೆಯನ್ನು ಅಲಂಕರಿಸಿದರೆ ಬಿಹಾರದಲ್ಲಿ ಎನ್ನುವಂಥದ್ದು. ಸೊ ಈ ಇಂಪಾರ್ಟೆಂಟಾಗಿ ಯಾಕೆ ಇದು ಇಂಪಾರ್ಟೆಂಟ್ ಆಗುತ್ತಪ್ಪ ಈ ಒಂದು ಚುನಾವಣೆ ಅಂತಕ್ಕಂಥದ್ದು. ಸೊ ಅದರಲ್ಲೂ ಕೂಡ ನಿತೀಶ್ ಕುಮಾರ್ ಅವರ ಆಡಳಿತ ಅಂತ್ಯ ಆಗುತ್ತಾ, ಅದ್ರ ಜೊತೆಗೆ ಬಿ ಜೆ ಪಿಯ ನರೇಂದ್ರ Modi ಅವರ ವರ್ಚಸ್ಸಿನ್ನೂ ಹಾಗೇ ಇದೆಯಾ ಬಿಹಾರದಲ್ಲಿ ಎನ್ನುವಂಥದ್ದು. ಅದ್ರ ಜೊತೆಗೆ ಆರ್ ಜೆ ಡಿ ಪಕ್ಷದ ನಾಯಕರಾಗಿರುವಂತಹ ತೇಜಸ್ವಿ ಯಾದವ್ಗೆ ಏನಾದರೂ ಮುಖ್ಯಮಂತ್ರಿ ಹುದ್ದೆಗೆ ಇರುವ ಅವಕಾಶ ಏನಾದರೂ ಈ ಬಾರಿ ಕೊಡ್ತಾರಾ ಜನ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗುತ್ತೆ. ಅದರಲ್ಲೂ ಕೂಡ ಹದಿನೆಂಟು ವರ್ಷಗಳ ಸುದೀರ್ಘ ಆಡಳಿತ ನಡೆಸಿರ್ತಕ್ಕಂಥ ನಿತೀಶ್ ಕುಮಾರ್ಗೆ ಎಲ್ಲೋ ಒಂದು ರೀತಿ ಆಡಳಿತ ವಿರೋಧಿ ಅಲೆ ಏನಾದರೂ ಎದುರಾಗ್ತಿದೆಯಾ ಅನ್ನುವಂತಹ ಪ್ರಶ್ನೆಗಳು ಕಾಣಿಸಿಗ್ತಾ ಇದೆ ಅನ್ನುವಂಥದ್ದು. ಅದರಲ್ಲೂ ಕೂಡ ಪ್ರಸ್ತುತ ಈ ಒಂದು ಸಮೀಕ್ಷೆಯ ಪ್ರಕಾರ ಮಹಿಳೆಯರ ಒಲವು ಶೇಕಡ ಸಿಕ್ಸ್ಟಿ ಪಾಯಿಂಟ್ ಫೋರ್ ನನ್ನ ಅರವತ್ತು ಪಾಯಿಂಟ್ ನಾಲ್ಕರಷ್ಟು ಒಲವು ನಿತೀಶ್ ಕುಮಾರ್ ಅವರ ಪರವಾಗಿದ್ದರೆ, ತೇಜಸ್ವಿ ಯಾದವ್ ಅವರ ಪರವಾಗಿ ಇಪ್ಪತ್ತೆಂಟು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಜನ ಮಹಿಳೆಯರು ತೇಜಸ್ವಿ ಯಾದವ್ ಅವರ ಪರವಾಗಿದ್ದಾರೆ ಅನ್ನುವಂಥದ್ದು ಇಲ್ಲಿ ನಮಗೆ ಕಾಣಸಿಗ್ತಾ ಹೋಗ್ತದೆ. ಸೊ ಈ ಮುಖಾಂತರ ನಮಗೆ ತಿಳಿತಾ ಹೋಗುತ್ತೆ ಹದಿನೆಂಟರಿಂದ ಇಪ್ಪತ್ತೊಂಬತ್ತು ವರ್ಷದ ಯುವಕರ ಒಲವು, ಸೊ ಮಹಿಳೆಯರ ಒಲವು ಆಲ್ಮೋಸ್ಟ್ ಎನ್ ಡಿ ಎ ಮೈತ್ರಿಕೂಟದ ಪರವಾಗಿದೆ ಅನ್ನುವಂಥದ್ದು ಕಾಣಸಿಗ್ತಾ ಹೋಗ್ತದೆ. ಬಟ್ ಇದು ಹೇಗೆ ಮತವಾಗಿ ಪರಿವರ್ತನೆ ಆಗುತ್ತೆ ಅನ್ನುವಂಥದ್ದು ಚುನಾವಣೆಯ ನಂತರ ನಮಗೆ ತಿಳಿತಾ ಹೋಗುತ್ತೆ ಅನ್ನುವಂಥದ್ದು. ಸೊ ಎಲ್ಲರ ಒಲವು ಕೂಡ ಸೊ ಅದನ್ನ ಕೆಲವು ಟೈಮ್ ಏನಾಗುತ್ತಪ್ಪ ಅಂದರೆ ಸಮೀಕ್ಷೆಯಲ್ಲಿ ಅವರು ಸ್ಪಷ್ಟವಾಗಿ ತಿಳಿಸ್ತಿಲ್ಲ ಅಂದ್ರೂ ಕೂಡ ಸೊ ವೋಟ್ ಮಾಡುವಂತಹ ಸಂದರ್ಭದಲ್ಲಿ ನಿರ್ಧಾರಗಳು ಬದಲಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದು. ಸೊ ಯಾವುದೇ ಒಂದು ಸಮೀಕ್ಷೆಯನ್ನು ಕೂಡ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಅಂತ ಹೇಳೋಕ್ಕಾಗಲ್ಲ, ಬಟ್ ಎಲ್ಲೋ ಒಂದು ರೀತಿ ನೈಂಟಿ ಟು ನೈಂಟಿ ಫೈವ್ ಅಷ್ಟು ಆ್ಯಕ್ಯುರಸಿಯನ್ನು ಕೊಡ್ತಾ ಹೋಗುತ್ತೆ. ಈ ಮುಖಾಂತರ ಆ ಆ ಒಂದು ಪ್ರದೇಶದ ಮತದಾರ ಯಾರ ಪರವಾಗಿ ತನ್ನ ಮತವನ್ನು ಚಲಾಯಿಸ್ತಾನೆ ಅನ್ನುವಂಥದ್ದು ಕೂಡ ನಮಗೆ ಸ್ಪಷ್ಟವಾಗಿ ಸಿಗ್ತಾ ಹೋಗುತ್ತೆ ಅನ್ನುವಂಥದ್ದು. ಬಟ್ ಪ್ರಸ್ತುತ ಇರ್ತಕ್ಕಂತಹ ಈ ಒಂದು ವಿಧಾನಸಭಾ ಚುನಾವಣೆಯ ಸಮೀಕ್ಷೆಯ ಪ್ರಕಾರ, ಈ ಒಂದು ಸಮೀಕ್ಷೆಯ ಪ್ರಕಾರ ಹದಿನೆಂಟು ಯುವಕರು ಮತ್ತು ಮಹಿಳೆಯರ ಒಲವು ಎನ್ ಡಿ ಎ ಮೈತ್ರಿಕೂಟಕ್ಕೆ ಮೇಜರ್ ಆಗಿ ಸಿಗ್ತಾ ಇದೆ ಅನ್ನುವಂಥದ್ದು. ಸೊ ಅದನ್ನು ಕಾದು ನೋಡಬೇಕಾಗುತ್ತೆ ಸ್ನೇಹಿತರೆ, ಇನ್ನೂ ಕೆಲವು ದಿನಗಳಿರುವ ಕಾರಣ ಈ ಒಂದು ಟ್ರೆಂಡ್ ಏನಾದರೂ ಚೇಂಜಸ್ ಆಗುತ್ತಾ ಅನ್ನುವಂಥದ್ದು. ಇನ್ನು ಮೂರನೆಯ ಪ್ರಶ್ನೆ ಏನಪ್ಪ ಅಂತಂದರೆ, ಸೊ ಈ ಒಂದು ಸಮೀಕ್ಷೆಗೆ ಸಂಬಂಧಪಟ್ಟಾಗೆ ಸೊ ಬಿಹಾರದ ಫೇವ್ರೇಟ್ ಸಿ ಎಂ ಕ್ಯಾಂಡಿಡೇಟ್ ಯಾರು ತುಂಬ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಸೊ ಅಲ್ಲಿರ್ತಕ್ಕಂಥ ಪ್ರಸ್ತುತ ಪ್ರಸ್ತುತ ಇರ್ತಕ್ಕಂಥ ಹದಿನೆಂಟು ವರ್ಷಗಳಿಂದ ಆಡಳಿತವನ್ನು ನಡೆಸ್ತಾ ಇರ್ತಕ್ಕಂತಹ ನಿತೀಶ್ ಕುಮಾರ್ ಅವರಿದ್ದಾರೆ. ಸೊ ಈ ಫೇವ್ರೇಟ್ ಸಿ ಎಂ ಅಭ್ಯರ್ಥಿಯನ್ನು ನಾವು ನೋಡ್ತಾ ಹೋದಾಗ ಸಮೀಕ್ಷೆಯ ಪ್ರಕಾರ ಶೇಕಡವಾರು ಶೇಕಡವಾರು ಸಮೀಕ್ಷೆಯಲ್ಲಿ ಒಳಗೊಂಡಂತೆ ಶೇಕಡವಾರು ನಲವತ್ತೆರಡು ನಲವತ್ತೆರಡು ಪರ್ಸೆಂಟ್ ಜನ ಆರ್ ಜೆ ಡಿ ನಾಯಕರಾಗಿರುವಂತಹ ಲಾ ಆರ್ ಜೆ ಡಿ ನಾಯಕರಾಗಿರುವಂತಹ ಲಾಲೂ ಪ್ರಸಾದ್ ಅವರ ಮಗನಾಗಿರ್ತಕ್ಕಂತಹ ತೇಜಸ್ವಿ ಯಾದವ್ ಅವರ ಪರವಾಗಿ ನಲವತ್ತೆರಡು ಶ ಶೇಕಡವಾರು ಜನ ಸಿ ಎಂ ಕ್ಯಾಂಡಿಡೇಟ್, ನಮ್ಮ ಫೇವ್ರೇಟ್ ಕ್ಯಾಂಡಿಡೇಟ್ ಇವರು ಸಿ ಎಂ ಆಗಬೇಕು ಆಗ್ಬೋದು ಅನ್ನುವಂತಹ ಒಂದು ಅಂಶವನ್ನು ಹೇಳ್ತಿದ್ರೆ, ಸೊ ನ ಶೇಕಡವಾರು ನಲವತ್ತೆರಡು ಅಂದರೆ ಮೆಜಾರಿಟಿ ಅನ್ನುವಂತಹ ಜನರು ಏನು ಹೇಳ್ತಿದ್ರೆ, ಸೊ ತೇಜಸ್ವಿ ಯಾದವ್ ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ಒಂದು ಅಭಿಲಾಷೆಯನ್ನು ವ್ಯಕ್ತಪಡಿಸಿದ್ದಾರೆ ಅನ್ನುವಂಥದ್ದು. ಇನ್ನು ಅದೇ ರೀತಿ ಎರಡನೇ ಸ್ಥಾನದಲ್ಲಿ ಕಂಟಿನ್ಯೂಸ್ ಆಗಿ ಹದಿನೆಂಟು ಹದಿನೆಂಟು ವರ್ಷಗಳಿಂದ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಿರ್ತಕ್ಕಂತಹ ನಿತೀಶ್ ಕುಮಾರ್ ಅವರ ಪರವಾಗಿ ಕೇವಲ ಶೇಕಡ ಇಪ್ಪತ್ತೇಳು ಪಾಯಿಂಟ್ ಏಳು ಪರ್ಸೆಂಟಷ್ಟು ಜನರ ಒಲವಿದೆ ಅನ್ನುವಂಥದ್ದು. ಅದ್ರ ಜೊತೆಗೆ ಮೂರನೇ ಮೂರನೇ ಸ್ಥಾನದಲ್ಲಿ ನಮಗೆ ಕಾಣಸಿಗ್ತಾ ಹೋಗ್ತಾರೆ ಲೋಕ ಜನಶಕ್ತಿ ಪಕ್ಷದ ಯುವ ನಾಯಕರಾಗಿರುವಂತಹ ಚಿರಾಗ್ ಪಾಸ್ವಾನ್ ಅನ್ನುವಂಥದ್ದು. ಸೊ ಇವರು ಕೇಂದ್ರ ಸಚಿವರಾಗಿದ್ದಂತಹ ರಾಮ್ವಿಲಾಸ್ ಪಾಸ್ವಾನ್ ಅವರ ಪಾಸ್ವಾನ್ ಅವರ ಮಗ, ಪ್ರಸ್ತುತ ನರೇಂದ್ರ Modi ಅವರ ಕ್ಯಾಬಿನೆಟಲ್ಲಿ ಕೇಂದ್ರ ಆಹಾರ ಸಂಸ್ಕರಣಾ ಕೈಗಾರಿಕಾ ಸಚಿವ ಖಾತೆಯನ್ನು ನಿರ್ವಹಿಸ್ತಾ ಇರ್ತಕ್ಕಂಥ ಚಿರಾಗ್ ಪಾಸ್ವಾನ್ ಅವರ ಪರವಾಗಿ ಏಳು ಪರ್ಸೆಂಟ್ ಜನ ಇವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂತಹ ಒಲವನ್ನು ತೋರಿಸಿದರೆ, ಸೊ ಈಗ ತಾನೇ ರಾಜಕೀಯಕ್ಕೆ ಧುಮುಕಿರ್ತಕ್ಕಂತಹ ಪ್ರಶಾಂತ್ ಕಿಶೋರ್ ಅವರು ಏನು ಎರಡು ಸಾವಿರದ ಹನ್ನೊಂದರಿಂದ ತಮ್ಮದೇ ಆಗಿರ್ತಕ್ಕಂಥ ಸಿಟಿಜನ್ ಫಾರ್ ಅಕೌಂಟಬಲ್ ಗವರ್ನೆನ್ಸ್ ಅನ್ನುವಂಥ ಸಿ ಎ ಜಿ ಅನ್ನುವಂಥ ಒಂದು ಆರ್ಗನೈಸೇಷನನ್ನು ಕಟ್ಕೊಂಡು ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೂ ಕೂಡ ತಮ್ಮದೇ ಆಗಿರ್ತಕ್ಕಂಥ ರಾಜಕೀಯ ತಂತ್ರಜ್ಞಾನವನ್ನು ಬಳಸಿಕೊಂಡು ಎಲ್ಲ ರಾಜಕೀಯ ಪಕ್ಷಗಳಿಗೂ ಕೂಡ ತಮ್ಮದೇ ಆಗಿರ್ತಕ್ಕಂಥ ನೆಲೆಯನ್ನು ಗುರುತಿಸಿಕೊಳ್ಳುವಲ್ಲಿ ಸಹಕಾರಿಯಾಗಿರ್ತಕ್ಕಂತಹ ಪ್ರಶಾಂತ್ ಕಿಶೋರ್ ಅವರು ತಮ್ಮದೇ ಆಗಿರ್ತಕ್ಕಂಥ ಒಂದು ಪಕ್ಷವನ್ನು ಕಟ್ಟಿದ್ದಾರೆ. ಸೊ ಆ ಒಂದು ಪಕ್ಷಕ್ಕೆ ಅವರು ಹೆಸರಿಟ್ಟಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಸೊ ಜನಸ್ವರಾಜ್ ಪಕ್ಷ ಅನ್ನುವಂಥ ಜನಸ್ವರಾಜ್ ಪಕ್ಷದ ಸಂಸ್ಥಾಪಕ ಸಂಸ್ಥಾಪಕರಾಗಿರುವಂತಹ ಪ್ರಶಾಂತ್ ಕಿಶೋರ್ ಅವರು ಎರಡು ಸಾವಿರದ ಹನ್ನೊಂದರಲ್ಲಿ ಏನು ಗುಜರಾತ್ನಲ್ಲಿ ನಡೆದಂತಹ ವಿಧಾನಸಭಾ ಚುನಾವಣೆಯಲ್ಲಿ ನರೇಂದ್ರ Modi ಅವ್ರನ್ನ ಮೂರನೇ ಬಾರಿಗೆ ಮುಖ್ಯಮಂತ್ರಿ ಮಾಡುವಲ್ಲಿ ಯಶಸ್ವಿಯಾದರು. ತದನಂತರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲೂ ಕೂಡ ದೇಶಾದ್ಯಂತ ಏನು ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ Modi ಅವರ ಪರವಾಗಿ ಅಲೆಯನ್ನು ಸೃಷ್ಟಿಸುವಲ್ಲಿ ಕೂಡ ಸಹಕಾರಿಯಾದರು. ತದನಂತರ ಬಿ ಜೆ ಪಿ ಇರ್ಬೋದು, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಇರ್ಬೋದು, T D P, T M C, D M K, ಹೀಗೆ ವೈ ಎಸ್ ಆರ್ ಪಿ, ಹೀಗೆ ಎಲ್ಲ ಪಕ್ಷಗಳಿಗೂ ಕೂಡ ತಮ್ಮ ರಾಜಕೀಯ ತಂತ್ರಜ್ಞಾನವನ್ನು ಬಳಸಿಕೊಂಡು ಆಹಾಹ ರಾಜ್ಯಗಳಲ್ಲಿ ಆ ಒಂದು ಪಕ್ಷ ಅಧಿಕಾರಕ್ಕೆ ದಾಪುಗಾಲಿಡುವಂತಹ ಒಂದು ಪ್ರಯತ್ನಗಳನ್ನು ಮಾಡಿದ್ದಂತಹ ಪ್ರಶಾಂತ್ ಕಿಶೋರ್ ಅವರು ಬಿಹಾರದಲ್ಲಿ ಎರಡು ಶೇಕಡವಾರು ಎರಡು ಪರ್ಸೆಂಟಷ್ಟು ಜನ ಪ್ರಶಾಂತ್ ಕಿಶೋರ್ ಅವರು ಸಿ ಎಂ ಕ್ಯಾಂಡಿಡೇಟ್ ಅನ್ನುವಂತಹ, ಫೇವ್ರೆಟ್ ಸಿ ಎಂ ಅನ್ನುವಂತಹ, ಕ್ಯಾಂಡಿಡೇಟ್ ಸಿ ಎಂ ಅನ್ನುವಂತಹ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ನೋಡಬೇಕಾಗುತ್ತೆ ಸ್ನೇಹಿತರೆ, ಈ ಒಂದು ಪರ್ಸೆಂಟೇಜ್ ಹೀಗೆ ಉಳಿಯುತ್ತಾ ಅಥವಾ ಮುಂದಿನ ದಿನಗಳಲ್ಲಿ ಈ ಟ್ರೆಂಡ್ ಏನಾದರೂ ಚೇಂಜ್ ಆಗುತ್ತಾ ಅನ್ನುವಂಥದ್ದನ್ನ ಗಮನಿಸ್ಬೋದಾಗುತ್ತೆ. ಬಟ್ ಪ್ರಸ್ತುತ ಬಿಹಾರದ ಒಂದು ಸಮೀಕ್ಷೆಯಲ್ಲಿ ಇರ್ತಕ್ಕಂಥ ಪ್ರೆಸೆಂಟ್ ಟ್ರೆಂಡ್ ಏನಪ್ಪ ಅಂತಂದರೆ, ಎಲ್ಲೋ ಒಂದು ರೀತಿ ತೇಜಸ್ವಿ ಯಾದವ್ ಅವರು ಮುನ್ನಡೆಯನ್ನು ಕಾಯ್ ಕಾಯ್ದುಕೊಂಡಿದ್ರೆ ಎರಡನೇ ಕ್ಷ ಸ್ಥಾನವನ್ನು ನಿತೀಶ್ ಕುಮಾರ್ ಅವರು ಇಪ್ಪತ್ತೇಳು ಶೇಕಡವರು ಪಡೆಯುವ ಮುಖಾಂತರ ಎರಡನೇ ಸ್ಥಾನವನ್ನು ಕಾಯ್ದುಕೊಂಡಿದ್ದಾರೆ ಅನ್ನುವಂಥದ್ದು. ಇದೇನಾದರೂ ಟ್ರೆಂಡ್ ಮುಂದುವರ್ಸ್ ಮುಂದು ಹೀಗೆ ಮುಂದುವರಿಯುತ್ತೆ ಅಥವಾ ಚೇಂಜ್ ಆಗುತ್ತೆ ಅನ್ನುವಂಥದ್ದನ್ನ ಗಮನಿಸ್ಬೋದಾಗುತ್ತೆ. ಇನ್ನು ಕೆಲವು ದಿನಗಳ ಚುನಾವಣೆ ಇರುವ ಕಾರಣ ಅನ್ನುವಂಥದ್ದು. ಇನ್ನು ಸ್ನೇಹಿತರೆ, ಒಟ್ಟಾರೆಯಾಗಿ ನಾವು ಅನಾಲಿಸಿಸನ್ನು ತಗೊಂಡಾಗ ಬಿಹಾರ ಪ್ರಸ್ತುತ ಟ್ರೆಂಡ್ನ ಪ್ರಕಾರ ಯಾರ ಪರವಾಗಿದೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ ಸ್ನೇಹಿತರೆ. ಅದರಲ್ಲೂ ಕೂಡ ನಿತೀಶ್ ಕುಮಾರ್ ಮತ್ತು ತೇಜಸ್ವಿ ಯಾದವರ ನಡುವೆ ಫಿಫ್ಟಿ ಫಿಫ್ಟಿ ಇದೆ ಅನ್ನುವಂಥದ್ದು. ಅಂದರೆ ಯಾರಾದರೂ ಕೂಡ ಮೇಲುಗೈನ ಸಾಧಿಸ್ಬೋದು ಅನ್ನುವಂಥದ್ದನ್ನ ಹೇಳ ಹೇಳಲಾಗ್ತಿದೆ. ಇನ್ನು ನಿತೀಶ್ ಕುಮಾರ್ ಅವರ ಫ್ಯಾಕ್ಟರ್ನ ನೋಡಿದಾಗ ಸುದೀರ್ಘ ಆಡಳಿತವನ್ನು ನಡೆಸಿದರೆ ಹದಿನೆಂಟರಿಂದ ಇಪ್ಪತ್ತು ವರ್ಷಗಳ ಕಾಲ ಆಡಳಿತವನ್ನು ಕೊಟ್ಟಿದ್ದಾರೆ ಬಿಹಾರಕ್ಕೆ ಸಂಬಂಧಪಟ್ಟ ಹಾಗೆ. ಜಂಪಿಂಗ್ ರಾಜಕಾರಣಿ, ಜಂಪಿಂಗ್ ಸ್ಟಾರ್ ಅಂತಲೇ ಕೂಡ ಹೆಸರುವಾಸಿಯಾಗಿರುವಂಥ ನಿತೀಶ್ ಕುಮಾರ್ ಅವರು ಪಕ್ಷದಿಂದ ಪಕ್ಷವನ್ನು ಅಥವಾ ಮೈತ್ರಿಕೂಟದಿಂದ ಮೈತ್ರಿಕೂಟವನ್ನು ಬೇಗ ಚೇಂಜ್ ಮಾಡ್ತಾರೆ ಅನ್ನುವಂತಹ ಒಂದು ಆಪಾದನೆ ಅವರ ಮೇಲೆ ಇದೆ. ಜೊತೆಗೆ ಆಡಳಿತ ವಿರೋಧಿಯಲ್ಲಿ ಹದಿನೆಂಟು ವರ್ಷಗಳ ಸುದೀರ್ಘ ಆಡಳಿತ ನಡೆಸಿರುವ ಕಾರಣ ಎಲ್ಲೋ ಒಂದು ರೀತಿ ನಿತೀಶ್ ಕುಮಾರ್ ಅವರಿಗೆ ಆಡಳಿತ ವಿರೋಧಿ ಅಲೆ ಎದುರಾಗುವಂತಹ ಸಾಧ್ಯತೆಗಳು ಜಾಸ್ತಿ ಇದೆ ಅನ್ನುವಂಥದ್ದು. ಇನ್ನು ಸ್ನೇಹಿತರೆ, ತೇಜಸ್ವಿ ಯಾದವರನ್ನು ನೋಡಿದಾಗ ಯುವಕರನ್ನು ಸೆಳೆಯುವಂತಹ ಒಂದು ಅವರ ಒಂದು ಕಲೆ ಅವರಲ್ಲಿ ಇದೆ ಅನ್ನುವಂಥದ್ದು. ಸೊ ಯುವಕರ ಸ್ಟಾರ್ ಅಂತಲೂ ಕೂಡ ಕರಿಬೋದಾಗುತ್ತೆ. ತಂತ್ರಗಾರಿಕೆಯನ್ನು ಮಾಡ್ತಾರೆ, ರಾಜಕೀಯ ನಿಪುಣತೆಯನ್ನು ಹೊಂದಿದ್ದಾರೆ. ಅವರ ತಂದೆಯಿಂದ ಬಂದಿದ್ದಾರೆ ಅಥವಾ ಅವರ ಯಾವ ರೀತಿ ಕಲ್ತಿದ್ದಾರೆ ಅನ್ನುವಂಥದ್ದು ಗೊತ್ತಿಲ್ಲ, ಬಟ್ ತಂತ್ರಗಾರಿಕೆಯನ್ನು ಹೊಂದಿದ್ದಾರೆ ಅನ್ನುವಂಥದ್ದು. ರಾಜಕೀಯ ಬದ್ಧತೆಯನ್ನು ಕೂಡ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ ಇತ್ತೀಚಿನ ಬೆಳವಣಿಗೆಯಲ್ಲಿ ಅನ್ನುವಂಥದ್ದು. ಸೊ ಒಟ್ಟಾರೆಯಾಗಿ ನಿತೀಶ್ ಕುಮಾರ್ ಮತ್ತು ತೇಜಸ್ವಿ ಯಾದವರನ್ನು ನೋಡಿದಾಗ ಪ್ರಸ್ತುತ ಟ್ರೆಂಡ್ನ ಪ್ರಕಾರ ಶೇಕಡ ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬೋದು. ಯಾರೋ ಯಾರಾದರೂ ಕೂಡ ಮೇಲುಗೈ ಸಾಧೆ ಸಾಧಿಸುವಂಥ ಎಲ್ಲ ಸಾಧ್ಯತೆಗಳಿದೆ ಅನ್ನುವಂಥದ್ದು. ಸೊ ಇದು ಈ ಟ್ರೆಂಡು ಹೀಗೆ ಮುಂದುವರಿಯುತ್ತಾ ಅಥವಾ ಮುಂದಿನ ದಿನಗಳಲ್ಲಿ ಬದಲಾಗುತ್ತಾ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗುತ್ತೆ. ಬಟ್ ಪ್ರಸ್ತುತ ತೇಜಸ್ವಿ ಯಾದವ್ ಮತ್ತು ನಿತೀಶ್ ಕುಮಾರ್ ಅವ್ರಿಗೆ ಈ ಪ್ರಸ್ತುತ ಟ್ರೆಂಡ್ನ ಪ್ರಕಾರ ಶೇಕಡ ಐವತ್ತು ಐವತ್ತಿದೆ ಅನ್ನುವಂಥದ್ದು ಇಲ್ಲಿ ಕಾಣಸಿಗ್ತಾ ಹೋಗ್ತದೆ. ಮುನ್ ಮುಂದಿನ ದಿನಗಳಲ್ಲಿ ಬಿಹಾರದಲ್ಲಿ ಏನಾದರೂ ಮೇಜರ್ ಡೆವಲಪ್ಮೆಂಟ್ಸ್ ಏನಾದರೂ ಆಗ್ತಾ ಆಗುತ್ತಾ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗುತ್ತೆ. ಇನ್ನೂ ಎಲೆಕ್ಷನ್ ಕಮಿಷನ್ ಇದಕ್ಕೆ ಬಿಹಾರಕ್ಕೆ ಸಂಬಂಧಪಟ್ಟಾಗ ಯಾವುದೇ ರೀತಿ ಚುನಾವಣಾ ದಿನಾಂಕಗಳನ್ನು ಘೋಷಣೆ ಮಾಡಿಲ್ಲ. ಬಟ್ ಕಾದು ನೋಡಬೇಕಾಗುತ್ತೆ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂಥ ಟ್ರೆಂಡ್ ಬದಲಾವಣೆ ಆಗುತ್ತೆ ಅಥವಾ ಹೀಗೆ ಮುಂದುವರಿಯುತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗುತ್ತೆ. ನಾವು ಕೊಡ್ತಾ ಇರ್ತಕ್ಕಂಥ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ. ಸೊ ಯಾರೆಲ್ಲ ಈ ವಿಡಿಯೋ ನೋಡಿದ್ರೆ ಅವ್ರಿಗೆ ಧನ್ಯವಾದಗಳು. Thank you so much ವೀಕ್ಷಕರೇ.